ಅಭಿವೃದ್ಧಿ ಅಧಿಕಾರರು ಜನಾನುರಾಗಿ ಹಾಗೂ ಈ ಭಾಗದ ಆನೆ ಬಲ ಅಂತ ಹೇಳ್ಬೋದು ನಮ್ಮ ಶಾಸಕರಿಗೆ ಶಾಸಕರು ಹುಟ್ಟುಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ನೀವು ಇಲ್ಲಿ ಜ ಸೇರಿರ್ತಕ್ಕಂಥ ಜನಸಾಗರಣೆ ಗೊತ್ತಾಗ್ತಾ ಇದೆ ನಮ್ಮ ಶಾಸಕರು ಎಷ್ಟು ಅಭಿವೃದ್ಧಿ ಮಾಡೋವ್ರೆ ನಮ್ಮ ಶಾಸಕರಲ್ಲಿ ಎಷ್ಟು ಅಭಿಮಾನ ಇದೆ ಹಾಗೂ ನಮ್ಮ ಎಷ್ಟು ವಿಶ್ವಾಸ ಇಕ್ಕಿದ್ದಾರೆ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಮುಖಂಡರು ಅಂತ ಹೇಳ್ಬೋದು ದೇವರು ನಮ್ಮ ಶಾಸಕರಿಗೆ ಇನ್ನೂ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಒಂದ್ಸಲ ಏನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ನನ್ನ ಹೆಸರು ಲಕ್ಷ್ಮಣ್ ಗೌಡ್ರು ಅಂತೇಳಿ ದಾಸಂಪುರ ಹಬ್ಳಿ ಪ್ರಧಾನ ಕಾರ್ಯದರ್ಶಿ ಬಿ ಜೆ ಪಿ ಇಲ್ಲ ಹೇಳ್ಬೇಕು ಅಂದರೆ ನಮಗೆ ಪ್ರತಿಪಕ್ಷ ಅನ್ನೋದೇ ಇಲ್ಲ ನಮ್ಮ ಶಾಸಕರು ಆ ರೀತಿ ನಡೆಸ್ಕೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರುಗಳನ್ನ ಯಾವುದೇ ಪಕ್ಷ ಭೇದ ಮಾಡಲ್ಲ ಅವರು ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಪಕ್ಷ ಬೇರೆ ಟೈಮಲ್ಲಿ ಎಲ್ಲ ಎಲ್ಲ ಸ್ನೇಹಿತರೆ ನಮ್ಮ ಕಾರ್ಯ ಕಾರ್ಯಕರ್ತರಿಗಿಂತ ಮುಂಚೆ ಬೇರೆ ಪಕ್ಷದ ಕಾರ್ಯಕರ್ತರನ್ನೇ ಅವ್ರು ನೋಡ್ತಾ ಇರ್ತಾರೆ ಆದ್ರಿಂದ ದೇವರ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನಮಸ್ತೆ